ಶ್ರೀತರಾದಂಥ ಬೈರಾರೆಡ್ಡಿರವರೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಪನಿರ್ದೇಶಕರಾದಂಥ ಪ್ರಮೋದ್ ಕುಲಕರ್ಣಿರವರೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರು ಮಿತ್ರರಾದಂಥ ದಯಾನಂದರವರೇ, ಈ ಕಾಲೇಜಿನ ನಿರ್ದೇಶಕರಾದಂಥ ಶ್ರೀಮತಿ ಸುಜಾತ ಮೇಡಮ್ರವರೇ, ಪತ್ರಿಕಾ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಪೋಷಕರೇ, ನಮ್ಮ ಕುಲಕರ್ಣಿ ಸಾರು ಕೊನೆಯಲ್ಲಿ ಕನ್ಕ್ಲೂಷನ್ನಲ್ಲಿ ಒಂದು ಮಾತು ಹೇಳಿದ್ರು, ವಿದ್ಯೆ ಅನ್ನೋದು ಯಾರ ಒಬ್ಬರ ಸತ್ತು ಅಲ್ಲ, ಯಾರು ಸಾಧನೆ ಮಾಡ್ತಾರೆ, ಸಾಧಿಸ್ತಾರೆ, ಆ ಸಾಧಕರ ಆಸ್ತಿ ಅದು ಕದಿಲಾರದ ಸಂಪತ್ತು ಅಂತ. ನಿಜವಾಗ್ಲೂ ಸಹ ಅದು ಎಷ್ಟು ಅರ್ಥಗರ್ಭಿತ ಅನ್ನೋದನ್ನ ತಮ್ಮ ವಿವೇಚನೆಗೆ ಬಿಟ್ಟಂತ ವಿಷಯ. ಏಕೆಂದ್ರೆ ಓದೋದು, ಬರೆಯುವುದು, ಕಲಿಯುವುದು ವಿದ್ಯಾಭ್ಯಾಸ ಅಲ್ಲ. ಅದರ ಜೊತೆಯಲ್ಲಿ ಜೀವನದಲ್ಲಿ ವಿನಯತೆ, ವಿವೇಕತೆ, ಸಂಸ್ಕಾರ ಇದೆಯಲ್ಲ, ಇವುಗಳನ್ನ ವಿದ್ಯೆ ಜೊತೆ ಸೇರಿಸ್ಕೊಂಡು ವ್ಯಕ್ತಿತ್ವನ ನಿರೂಪಿಸ್ಕೊಂಡ್ರೆ ಅದೇ ನಿಜವಾದ ವಿದ್ಯಾಭ್ಯಾಸ. ತಾವು ಕೇಳಿರ್ತೀರಿ, ಬಹಳಷ್ಟು ಜನ PhD holder ಆಗಿ ಹೀಗೆ ಅಂತ ವಿದ್ಯಾಭ್ಯಾಸ ಕಲ್ತಿರ್ತಾರೆ, ಒಂದಿಷ್ಟು ಸಂಸ್ಕಾರ ಇರಲ್ಲ. ಬಹಳಷ್ಟು ಜನ ತುಂಬಾ ಚೆನ್ನಾಗಿ ವಾಗ್ಮಿಗಳು ಮಾತಾಡ್ತಾರೆ, ಸಾಮಾಜಿಕ ಬದ್ಧತೆ ಇರುತ್ತೆ, ಆದ್ರೆ ವಿದ್ಯಾಭ್ಯಾಸ ಇರಲ್ಲ. ಆದ್ರೆ ತಾವು